ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ನಡೆದ ಕಾಲ್ತುಳಿತ ಪ್ರಕರಣ ತನಿಖೆ ತೀವ್ರ ಸ್ವರೂಪ ಪಡೆಯುತ್ತಿದೆ. ಈ ಮಧ್ಯೆ ಡಿಸಿಪಿ ಕರಿ ಬಸವನಗೌಡ ಬರೆದ ಪತ್ರ ಲೀಕ್ ಆಗಿದೆ. ಜನಸಂದಣಿ ಹೆಚ್ಚು ಆಗುವಂತಹ ಸಾಧ್ಯತೆ ಇದ್ದು ಸಾವು ನೋವುಗಳು ಸಂಭವಿಸುತ್ತದೆ ಎಂದು ವಿಧಾನಸೌಧ ಭದ್ರತೆ ವಿಭಾಗ ಅಧಿಕಾರಿ ವಿಧಾನಸೌಧ ಭದ್ರತಾ ಡಿಸಿಪಿ ಕರಿ ಬಸವನಗೌಡ ಡಿಪಿಆರ್ಎ ಅಧಿಕಾರಿಗಳಿಗೆ ಪತ್ರ ಬರೆದಿದ್ದಾರೆ. ಆದರೆ ಪತ್ರವನ್ನ ಡಿಪಿಆರ್ಎ ಐಎಎಸ್ ಅಧಿಕಾರಿ ಸತ್ಯವತಿ ತನ್ನ ಬಳಿ ಇಟ್ಕೊಂಡಿದ್ದು ಯಾವುದೇ ರೀತಿಯ ಮಾಹಿತಿಯನ್ನ ಮುಖ್ಯ ಕಾರ್ಯದರ್ಶಿಗೆ ನೀಡಿಲ್ಲ ಅಂತ ಹೇಳಲಾಗ್ತಿದೆ. ಡಿಸಿಪಿ ಪತ್ರದಲ್ಲಿ ಏನಿದೆ? ಆರ್ಸಿಬಿ ತಂಡಕ್ಕೆ ಫ್ಯಾನ್ ಫಾಲೋಯಿಂಗ್ ದೇಶಾದ್ಯಂತ ಇದೆ. ಆತುರದಿಂದ ಕಾರ್ಯಕ್ರಮ ಮಾಡಿದ್ರೆ ಲಕ್ಷಾಂತರ ಫ್ಯಾನ್ಸ್ ಬರ್ತಾರೆ. ವಿಧಾನಸೌಧ ಭದ್ರತಾ ವಿಭಾಗದಲ್ಲಿ ಅಧಿಕಾರಿ ಅಥವಾ ಸಿಬ್ಬಂದಿ ಕೊರತೆ ಇದೆ. ಸಿಬ್ಬಂದಿ ಕೊರತೆ ಇರೋದ್ರಿಂದ ಬಂದೋಬಸ್ತ್ ತೊಂದರೆ ಸಾಧ್ಯತೆ ಇದೆ. ಪಾಸ್ಗಳನ್ನ ಸಂಪೂರ್ಣವಾಗಿ ನಿರ್ಬಂಧಿಸಲು ಕೋರಿದೆ. ಅಧಿಕಾರಿಗಳು, ಸಿಬ್ಬಂದಿ ತಮ್ಮ ಕುಟುಂಬದವರನ್ನ ಕರೆತರುವ ಸಾಧ್ಯತೆ ಇದೆ. ಕುಟುಂಬದವರನ್ನ ಕರೆತಂದರೆ ಮಧ್ಯಾಹ್ನದ ನಂತರ ರಜೆ ನೀಡಿ. ಭದ್ರತೆ ದೃಷ್ಟಿಯಿಂದ ಸಿಸಿಟಿವಿ ಅಳವಡಿಸಲು ಅವಶ್ಯಕತೆ ಇರುತ್ತದೆ. ವಿಧಾನಸೌಧ ವೈಟಲ್ ಇನ್ಸ್ಟಾಲೇಷನ್ ಕಟ್ಟಡ.